ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರಗಳನ್ನ ಸಂಗ್ರಹ ಮಾಡಲಾಗ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನ ಕೊಡುವಂತಹ ಅವಿವೇಕಿ ಅವಿವೇಕಿಗಳು, ಆ ಶಾಸಕ ಆ ಒಂದು ಹುದ್ದೆಗೆ ಅನರ್ಹರು. ಇಂತಹ ವ್ಯಕ್ತಿ ಬಂದು ಮತ್ತೆ ಈ ಒಂದು ಘಟನೆಯ ಬಗ್ಗೆ ಪ್ರಚೋದನೆ ನೀಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಸೀದಿಯ ಬಗ್ಗೆ ನಿಮಗೆ ಗೊತ್ತಿದೆಯಾ? ಮಸೀದಿ ಬಿಡಿ, ನಿಮಗೆ ಧಾರ್ಮಿಕ ಭಾವನೆಗಳಿಗೆ ಗೌರವ ಕೊಡುವಂತಹ ವಿಚಾರವೇ ನಿಮಗೆ ಗೊತ್ತಿಲ್ಲ. ಧಾರ್ಮಿಕ ಕೇಂದ್ರಗಳು ಯಾವ ರೀತಿ ಶಾಂತಿಯ ತಾಣಗಳಾಗಿದೆ, ಈ ಸಮಾಜದಲ್ಲಿ ಉತ್ತಮ ಮೌಲ್ಯಗಳನ್ನ ಪಸರಿಸ್ತದೆ ಅನ್ನುವಂತಹ ಒಂದು ಕಾನ್ಸೆಪ್ಟೇ ನಿಮಗೆ ಇಲ್ಲ. ಎಲ್ಲಿ ನೋಡಿದ್ರೂ ಕೂಡ ಹೊಡಿ ಬಡಿ ಕಡಿ ಸಂಸ್ಕೃತಿಯ ನಿಮಗೆ ಈ ಒಂದು ಧಾರ್ಮಿಕ ಕೇಂದ್ರದ ಮೌಲ್ಯಗಳು ಅರ್ಥ ಆಗುವುದಿಲ್ಲ. ಅಂತಹ ಒಂದು ಧಾರ್ಮಿಕ ಕೇಂದ್ರದ ಬಗ್ಗೆ, ಮಸೀದಿಯ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದೀರಿ ನೀವು. ನಮಗೂ ಕೂಡ ಹೇಳ್ಬಹುದು, ನಾವು ಆ ರೀತಿ ಹೇಳುವುದಿಲ್ಲ. ಇಡೀ ದೇಶಕ್ಕೆ ಅಥವಾ ಇಡೀ ರಾಜ್ಯಕ್ಕೆ ಗೊತ್ತಿದೆ ಶಸ್ತ್ರಾಸ್ತ್ರಗಳು ಎಲ್ಲಿ ಸಂಗ್ರಹವಾಗ್ತದೆ, ದೇಶದಲ್ಲಿ ಅತ್ಯಧಿಕವಾಗಿ ಭಯೋತ್ಪಾದನಾ ಕೃತ್ಯವನ್ನ ಮಾಡಿದವರು ಯಾರು. ಕೇಸರಿ ಶಾಲ್ ಅಂತಹ ಒಂದು ಪಾವಿತ್ರ್ಯತೆ ಹೊಂದಿರತಕ್ಕಂತಹ ಒಂದು ಶಾಲನ್ನ ರಕ್ತಮಯವಾಗಿಸಿ ಅಥವಾ ಒಂದು ದುರಂತದ ಸಂಕೇತವಾಗಿಸಿ ಅಥವಾ ಒಂದು ಅಪಾಯದ ಸಂಕೇತವಾಗಿಸಿ ಅದರಿಂದಲೇ ಮತ ಬ್ಯಾಂಕನ್ನು ಮಾಡುವಂತಹ ನಿಮ್ಮ ರಾಜಕೀಯವನ್ನ ನೀವು ನಿಲ್ಲಿಸಬೇಕಾಗಿದೆ. ಒಂದು ವೇಳೆ ನೀವು ನಿಲ್ಲಿಸದೆ ಹೋದ್ರೆ ಈ ಜಿಲ್ಲೆಯ ಜನತೆ ನಿಮ್ಮ ರಾಜಕೀಯವನ್ನೇ ಶಾಶ್ವತವಾಗಿ ನಿಲ್ಲಿಸಲಿಕ್ಕಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.